ನೋಡಿ, ಇರಾನ್ ವಿರುದ್ಧ ವಿಶ್ವಸಂಸ್ಥೆ ಮೊರೆ ಹೋದ ಇಸ್ರೇಲ್, ಇಸ್ರೇಲ್ ಸರ್ವನಾಶಕ್ಕೆ ಇರಾನ್ ಷಡ್ಯಂತ್ರ ಮಾಡ್ತಾ ಇದೆ. ದೇಶಕ್ಕೆ ಎದುರಾಗುವಂತಹ ಬೆದರಿಕೆಗೆ ಬಗ್ಗಲ್ಲ ಅಂತ ಇಸ್ರೇಲ್ ಹೇಳ್ತಾ ಇದೆ. ವಿಶ್ವಸಂಸ್ಥೆಯ ಸೆಕ್ಯೂರಿಟಿ ಕೌನ್ಸಿಲ್ಗೆ ಪತ್ರ ಬರೆದಿದ್ದಾರೆ ಇಸ್ರೇಲ್. ಇಸ್ರೇಲ್ ವಿದೇಶಾಂಗ ವ್ಯವಹಾರಗಳ ಸಚಿವರಿಂದ ಪತ್ರ ಇದೆ. ಇಸ್ರೇಲ್ ವಿದೇಶಾಂಗ ಸಚಿವ ಗಿಡಿಯಾನ್ ಸಾರ್ ಪತ್ರವನ್ನ ಬರೆದಿದ್ದಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ, ಇರಾನ್ ಹಾಗೆ ಇಸ್ರೇಲ್ ಯಾವ ರೀತಿಯಾಗಿ ಯುದ್ಧ ಮಾಡ್ತಾ ಇದೆ. ಇದು ಕೇವಲ ಧರ್ಮಕ್ಕೋಸ್ಕರ ಯುದ್ಧ ಆಯ್ತು. 70ರ ದಶಕದಲ್ಲಿ ಇರಾನ್ ಹಾಗೆ ಇಸ್ರೇಲ್ ಒಂದೊಳ್ಳೆ ಸ್ನೇಹಿತರು. ಸೊ ಇವರಿಬ್ರು ಇಸ್ರೇಲ್ ಹಾಗೆ ಇರಾನ್ ಸೇರ್ಕೊಂಡು ಇರಾಕ್ ವಿರುದ್ಧ ಯುದ್ಧವನ್ನೇ ಮಾಡಿದ್ರು. ಆದ್ರೆ ಈಗ ಉಲ್ಟಾಗಿದೆ, ಸ್ನೇಹಿತರೇ ಬದ್ಧ ವೈರಿಗಳಾಗಿದ್ದಾರೆ. ಇರಾನ್ ವಿರುದ್ಧ ಕ್ಷಿಪಣಿ ದಾಳಿ ಮುಂದುವರಿಸಿದ ಇಸ್ರೇಲ್ ಇರಾನ್ನ ಹಲವು ಪ್ರದೇಶಗಳ ಮೇಲೆ ಇಸ್ರೇಲ್ ಅಟ್ಯಾಕ್ ಕೂಡ ಮಾಡಿದೆ. ಇರಾನ್ನ ಕರವಂಶ ಪ್ರದೇಶದ ಮೇಲೆ ಇಸ್ರೇಲ್ ವಾಯುಪಡೆ ದಾಳಿಯನ್ನು ನಡೆಸಿದೆ. AH-1 ಹೆಲಿಕಾಪ್ಟರ್ಗಳನ್ನ ಧ್ವಂಸ ಮಾಡಿರುವಂತಹ ಇಸ್ರೇಲ್ ಸೇನೆ, ಇಸ್ರೇಲ್ ಮೇಲೆ ದಾಳಿ ಮಾಡಲು ಮುಂದಾಗಿರುವಂತಹ ಇರಾನ್ ಸೇನೆ. ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ ಅನ್ನ ಕೊಡ್ತಾ ಇದ್ವಿ, ಏನೇನ್ ಆಗ್ತಾ ಇದೆ ಸದ್ಯದ ಪರಿಸ್ಥಿತಿ ಅಂತ ಈಗಾಗಲೇ ಗಮನಿಸ್ತಾ ಇದ್ವಿ. ಸಂಪೂರ್ಣವಾಗಿ ಹೊಡೆದಾಕುವಂತ ಪ್ರಯತ್ನ ಮಾಡ್ತಾ ಇದೆ ಈಗ ಇರಾನ್ ಇಸ್ರೇಲ್ ಅನ್ನ. ಆದ್ರೆ ಇಸ್ರೇಲ್ ಈಗ ಬಿಡ್ತಾ ಇಲ್ಲ ಇರಾನ್ ಅನ್ನ. ನೋಡಿ, ಇರಾನ್ ವಿರುದ್ಧ ವಿಶ್ವಸಂಸ್ಥೆ ಮೊರೆ ಹೋದ ಇಸ್ರೇಲ್, ಇಸ್ರೇಲ್ ಸರ್ವನಾಶಕ್ಕೆ ಇರಾನ್ ಷಡ್ಯಂತ್ರ ಮಾಡ್ತಾ ಇದೆ. ದೇಶಕ್ಕೆ ಎದುರಾಗುವಂತಹ ಬೆದರಿಕೆಗೆ ಬಗ್ಗಲ್ಲ ಅಂತ ಇಸ್ರೇಲ್ ಹೇಳ್ತಾ ಇದೆ. ವಿಶ್ವಸಂಸ್ಥೆಯ ಸೆಕ್ಯೂರಿಟಿ ಕೌನ್ಸಿಲ್ಗೆ ಪತ್ರ ಬರೆದಿದ್ದಾರೆ ಇಸ್ರೇಲ್. ಇಸ್ರೇಲ್ ವಿದೇಶಾಂಗ ವ್ಯವಹಾರಗಳ ಸಚಿವರಿಂದ ಪತ್ರ ಇದೆ. ಇಸ್ರೇಲ್ ವಿದೇಶಾಂಗ ಸಚಿವ ಗಿಡಿಯಾನ್ ಸಾರ್ ಪತ್ರವನ್ನ ಬರೆದಿದ್ದಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ, ಇರಾನ್ ಹಾಗೆ ಇಸ್ರೇಲ್ ಯಾವ ರೀತಿಯಾಗಿ ಯುದ್ಧ ಮಾಡ್ತಾ ಇದೆ. ಇದು ಕೇವಲ ಧರ್ಮಕ್ಕೋಸ್ಕರ ಯುದ್ಧ ಆಯ್ತು. 70ರ ದಶಕದಲ್ಲಿ ಇರಾನ್ ಹಾಗೆ ಇಸ್ರೇಲ್ ಒಂದೊಳ್ಳೆ ಸ್ನೇಹಿತರು. ಸೊ ಇವರಿಬ್ರು ಇಸ್ರೇಲ್ ಹಾಗೆ ಇರಾನ್ ಸೇರ್ಕೊಂಡು ಇರಾಕ್ ವಿರುದ್ಧ ಯುದ್ಧವನ್ನೇ ಮಾಡಿದ್ರು. ಆದ್ರೆ ಈಗ ಉಲ್ಟಾಗಿದೆ, ಸ್ನೇಹಿತರೇ ಬದ್ಧ ವೈರಿಗಳಾಗಿದ್ದಾರೆ. ಇರಾನ್ ವಿರುದ್ಧ ಕ್ಷಿಪಣಿ ದಾಳಿ ಮುಂದುವರಿಸಿದ ಇಸ್ರೇಲ್ ಇರಾನ್ನ ಹಲವು ಪ್ರದೇಶಗಳ ಮೇಲೆ ಇಸ್ರೇಲ್ ಅಟ್ಯಾಕ್ ಕೂಡ ಮಾಡಿದೆ. ಇರಾನ್ನ ಕರವಂಶ ಪ್ರದೇಶದ ಮೇಲೆ ಇಸ್ರೇಲ್ ವಾಯುಪಡೆ ದಾಳಿಯನ್ನು ನಡೆಸಿದೆ. AH-1 ಹೆಲಿಕಾಪ್ಟರ್ಗಳನ್ನ ಧ್ವಂಸ ಮಾಡಿರುವಂತಹ ಇಸ್ರೇಲ್ ಸೇನೆ, ಇಸ್ರೇಲ್ ಮೇಲೆ ದಾಳಿ ಮಾಡಲು ಮುಂದಾಗಿರುವಂತಹ ಇರಾನ್ ಸೇನೆ. ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ ಅನ್ನ ಕೊಡ್ತಾ ಇದ್ವಿ, ಏನೇನ್ ಆಗ್ತಾ ಇದೆ ಸದ್ಯದ ಪರಿಸ್ಥಿತಿ ಅಂತ ಈಗಾಗಲೇ ಗಮನಿಸ್ತಾ ಇದ್ವಿ. ಸಂಪೂರ್ಣವಾಗಿ ಹೊಡೆದಾಕುವಂತ ಪ್ರಯತ್ನ ಮಾಡ್ತಾ ಇದೆ ಈಗ ಇರಾನ್ ಇಸ್ರೇಲ್ ಅನ್ನ. ಆದ್ರೆ ಇಸ್ರೇಲ್ ಈಗ ಬಿಡ್ತಾ ಇಲ್ಲ ಇರಾನ್ ಅನ್ನ. ನೋಡಿ, ಇರಾನ್ ವಿರುದ್ಧ ವಿಶ್ವಸಂಸ್ಥೆ ಮೊರೆ ಹೋದ ಇಸ್ರೇಲ್, ಇಸ್ರೇಲ್ ಸರ್ವನಾಶಕ್ಕೆ ಇರಾನ್ ಷಡ್ಯಂತ್ರ ಮಾಡ್ತಾ ಇದೆ.
ದೇಶಕ್ಕೆ ಎದುರಾಗುವಂತಹ ಬೆದರಿಕೆಗೆ ಬಗ್ಗಲ್ಲ ಅಂತ ಇಸ್ರೇಲ್ ಹೇಳ್ತಾ ಇದೆ. ವಿಶ್ವಸಂಸ್ಥೆಯ ಸೆಕ್ಯೂರಿಟಿ ಕೌನ್ಸಿಲ್ಗೆ ಪತ್ರ ಬರೆದಿದ್ದಾರೆ ಇಸ್ರೇಲ್. ಇಸ್ರೇಲ್ ವಿದೇಶಾಂಗ ವ್ಯವಹಾರಗಳ ಸಚಿವರಿಂದ ಪತ್ರ ಇದೆ. ಇಸ್ರೇಲ್ ವಿದೇಶಾಂಗ ಸಚಿವ ಗಿಡಿಯಾನ್ ಸಾರ್ ಪತ್ರವನ್ನ ಬರೆದಿದ್ದಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಇರಾನ್ ಹಾಗೆ ಇಸ್ರೇಲ್ ಯಾವ ರೀತಿಯಾಗಿ ಯುದ್ಧ ಮಾಡ್ತಾ ಇದೆ. ಇದು ಕೇವಲ ಧರ್ಮಕ್ಕೋಸ್ಕರ ಯುದ್ಧ ಆಯ್ತು. 70ರ ದಶಕದಲ್ಲಿ ಇರಾನ್ ಹಾಗೆ ಇಸ್ರೇಲ್ ಒಂದೊಳ್ಳೆ ಸ್ನೇಹಿತರು. ಸೊ ಇವರಿಬ್ರು ಇಸ್ರೇಲ್ ಹಾಗೆ ಇರಾನ್ ಸೇರ್ಕೊಂಡು ಇರಾಕ್ ವಿರುದ್ಧ ಯುದ್ಧವನ್ನೇ ಮಾಡಿದ್ರು. ಆದ್ರೆ ಈಗ ಉಲ್ಟಾ ಆಗಿದೆ, ಸ್ನೇಹಿತರೇ ಬದ್ಧ ವೈರಿಗಳಾಗಿದ್ದಾರೆ. ಇರಾನ್ ವಿರುದ್ಧ ಕ್ಷಿಪಣಿ ದಾಳಿ ಮುಂದುವರಿಸಿದ ಇಸ್ರೇಲ್ ಇರಾನ್ನ ಹಲವು ಪ್ರದೇಶಗಳ ಮೇಲೆ ಇಸ್ರೇಲ್ ಅಟ್ಯಾಕ್ ಕೂಡ ಮಾಡಿದೆ. ಇರಾನ್ನ ಕರವಂಶ ಪ್ರದೇಶದ ಮೇಲೆ ಇಸ್ರೇಲ್ ವಾಯುಪಡೆ ದಾಳಿಯನ್ನು ನಡೆಸಿದೆ. AH-1 ಹೆಲಿಕಾಪ್ಟರ್ಗಳನ್ನ ಧ್ವಂಸ ಮಾಡಿರುವಂತಹ ಇಸ್ರೇಲ್ ಸೇನೆ, ಇಸ್ರೇಲ್ ಮೇಲೆ ದಾಳಿ ಮಾಡಲು ಮುಂದಾಗಿರುವಂತಹ ಇರಾನ್ ಸೇನೆ. ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ ಅನ್ನ ಕೊಡ್ತಾ ಇದ್ವಿ, ಏನೇನಾಗ್ತಾ ಇದೆ ಸದ್ಯದ ಪರಿಸ್ಥಿತಿ ಅಂತ ಈಗಾಗಲೇ ಗಮನಿಸ್ತಾ ಇದ್ವಿ. ಸಂಪೂರ್ಣವಾಗಿ ಹೊಡೆದಾಕುವಂತ ಪ್ರಯತ್ನ ಮಾಡ್ತಾ ಇದೆ ಈಗ ಇರಾನ್ ಇಸ್ರೇಲ್ ಅನ್ನ. ಆದ್ರೆ ಇಸ್ರೇಲ್ ಈಗ ಬಿಡ್ತಾ ಇಲ್ಲ ಇರಾನ್ ಅನ್ನ. ನೋಡಿ, ಇರಾನ್ ವಿರುದ್ಧ ವಿಶ್ವಸಂಸ್ಥೆ ಮೊರೆ ಹೋದ ಇಸ್ರೇಲ್, ಇಸ್ರೇಲ್ ಸರ್ವನಾಶಕ್ಕೆ ಇರಾನ್ ಷಡ್ಯಂತ್ರ ಮಾಡ್ತಾ ಇದೆ. ದೇಶಕ್ಕೆ ಎದುರಾಗುವಂತಹ ಬೆದರಿಕೆಗೆ ಬಗ್ಗಲ್ಲ ಅಂತ ಇಸ್ರೇಲ್ ಹೇಳ್ತಾ ಇದೆ. ವಿಶ್ವಸಂಸ್ಥೆಯ ಸೆಕ್ಯೂರಿಟಿ ಕೌನ್ಸಿಲ್ಗೆ ಪತ್ರ ಬರೆದಿದ್ದಾರೆ ಇಸ್ರೇಲ್. ಇಸ್ರೇಲ್ ವಿದೇಶಾಂಗ ವ್ಯವಹಾರಗಳ ಸಚಿವರಿಂದ ಪತ್ರ ಇದೆ. ಇಸ್ರೇಲ್ ವಿದೇಶಾಂಗ ಸಚಿವ ಗಿಡಿಯಾನ್ ಸಾರ್ ಪತ್ರವನ್ನ ಬರೆದಿದ್ದಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಇರಾನ್ ಹಾಗೆ ಇಸ್ರೇಲ್ ಯಾವ ರೀತಿಯಾಗಿ ಯುದ್ಧ ಮಾಡ್ತಾ ಇದೆ. ಇದು ಕೇವಲ ಧರ್ಮಕ್ಕೋಸ್ಕರ ಯುದ್ಧ ಆಯ್ತು. 70ರ ದಶಕದಲ್ಲಿ ಇರಾನ್ ಹಾಗೆ ಇಸ್ರೇಲ್ ಒಂದೊಳ್ಳೆ ಸ್ನೇಹಿತರು. ಸೊ ಇವರಿಬ್ರು ಇಸ್ರೇಲ್ ಹಾಗೆ ಇರಾನ್ ಸೇರ್ಕೊಂಡು ಇರಾಕ್ ವಿರುದ್ಧ ಯುದ್ಧವನ್ನೇ ಮಾಡಿದ್ರು. ಆದ್ರೆ ಈಗ ಉಲ್ಟಾ ಆಗಿದೆ, ಸ್ನೇಹಿತರೇ ಬದ್ಧ ವೈರಿಗಳಾಗಿದ್ದಾರೆ. ಇರಾನ್ ವಿರುದ್ಧ ಕ್ಷಿಪಣಿ ದಾಳಿ ಮುಂದುವರಿಸಿದ ಇಸ್ರೇಲ್ ಇರಾನ್ನ ಹಲವು ಪ್ರದೇಶಗಳ ಮೇಲೆ ಇಸ್ರೇಲ್ ಅಟ್ಯಾಕ್ ಕೂಡ ಮಾಡಿದೆ. ಇರಾನ್ನ ಕರವಂಶ ಪ್ರದೇಶದ ಮೇಲೆ ಇಸ್ರೇಲ್ ವಾಯುಪಡೆ ದಾಳಿಯನ್ನು ನಡೆಸಿದೆ. AH-1 ಹೆಲಿಕಾಪ್ಟರ್ಗಳನ್ನ ಧ್ವಂಸ ಮಾಡಿರುವಂತಹ ಇಸ್ರೇಲ್ ಸೇನೆ, ಇಸ್ರೇಲ್ ಮೇಲೆ ದಾಳಿ ಮಾಡಲು ಮುಂದಾಗಿರುವಂತಹ ಇರಾನ್ ಸೇನೆ. ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ ಅನ್ನ ಕೊಡ್ತಾ ಇದ್ವಿ, ಏನೇನಾಗ್ತಾ ಇದೆ ಸದ್ಯದ ಪರಿಸ್ಥಿತಿ ಅಂತ ಈಗಾಗಲೇ ಗಮನಿಸ್ತಾ ಇದ್ವಿ. ಸಂಪೂರ್ಣವಾಗಿ ಹೊಡೆದಾಕುವಂತ ಪ್ರಯತ್ನ ಮಾಡ್ತಾ ಇದೆ ಈಗ ಇರಾನ್ ಇಸ್ರೇಲ್ ಅನ್ನ. ಆದ್ರೆ ಇಸ್ರೇಲ್ ಈಗ ಬಿಡ್ತಾ ಇಲ್ಲ ಇರಾನ್ ಅನ್ನ. ನೋಡಿ, ಇರಾನ್ ವಿರುದ್ಧ ವಿಶ್ವಸಂಸ್ಥೆ ಮೊರೆ ಹೋದ ಇಸ್ರೇಲ್, ಇಸ್ರೇಲ್ ಸರ್ವನಾಶಕ್ಕೆ ಇರಾನ್ ಷಡ್ಯಂತ್ರ ಮಾಡ್ತಾ ಇದೆ. ದೇಶಕ್ಕೆ ಎದುರಾಗುವಂತಹ ಬೆದರಿಕೆಗೆ ಬಗ್ಗಲ್ಲ ಅಂತ ಇಸ್ರೇಲ್ ಹೇಳ್ತಾ ಇದೆ. ವಿಶ್ವಸಂಸ್ಥೆಯ ಸೆಕ್ಯೂರಿಟಿ ಕೌನ್ಸಿಲ್ಗೆ ಪತ್ರ ಬರೆದಿದ್ದಾರೆ ಇಸ್ರೇಲ್. ಇಸ್ರೇಲ್ ವಿದೇಶಾಂಗ ವ್ಯವಹಾರಗಳ ಸಚಿವರಿಂದ ಪತ್ರ ಇದೆ. ಇಸ್ರೇಲ್ ವಿದೇಶಾಂಗ ಸಚಿವ ಗಿಡಿಯಾನ್ ಸಾರ್ ಪತ್ರವನ್ನ ಬರೆದಿದ್ದಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಇರಾನ್ ಹಾಗೆ ಇಸ್ರೇಲ್ ಯಾವ ರೀತಿಯಾಗಿ ಯುದ್ಧ ಮಾಡ್ತಾ ಇದೆ. ಇದು ಕೇವಲ ಧರ್ಮಕ್ಕೋಸ್ಕರ ಯುದ್ಧ ಆಯ್ತು. 70ರ ದಶಕದಲ್ಲಿ ಇರಾನ್ ಹಾಗೆ ಇಸ್ರೇಲ್ ಒಂದೊಳ್ಳೆ ಸ್ನೇಹಿತರು.
ಸೊ ಇವರಿಬ್ರು ಇಸ್ರೇಲ್ ಹಾಗೆ ಇರಾನ್ ಸೇರ್ಕೊಂಡು ಇರಾಕ್ ವಿರುದ್ಧ ಯುದ್ಧವನ್ನೇ ಮಾಡಿದ್ರು. ಆದ್ರೆ ಈಗ ಉಲ್ಟಾಗಿದೆ, ಸ್ನೇಹಿತರೇ ಬದ್ಧ ವೈರಿಗಳಾಗಿದ್ದಾರೆ. ಇರಾನ್ ವಿರುದ್ಧ ಕ್ಷಿಪಣಿ ದಾಳಿ ಮುಂದುವರಿಸಿದ ಇಸ್ರೇಲ್ ಇರಾನ್ನ ಹಲವು ಪ್ರದೇಶಗಳ ಮೇಲೆ ಇಸ್ರೇಲ್ ಅಟ್ಯಾಕ್ ಕೂಡ ಮಾಡಿದೆ. ಇರಾನ್ನ ಕರವಂಶ ಪ್ರದೇಶದ ಮೇಲೆ ಇಸ್ರೇಲ್ ವಾಯುಪಡೆ ದಾಳಿಯನ್ನು ನಡೆಸಿದೆ. AH-1 ಹೆಲಿಕಾಪ್ಟರ್ಗಳನ್ನ ಧ್ವಂಸ ಮಾಡಿರುವಂತಹ ಇಸ್ರೇಲ್ ಸೇನೆ, ಇಸ್ರೇಲ್ ಮೇಲೆ ದಾಳಿ ಮಾಡಲು ಮುಂದಾಗಿರುವಂತಹ ಇರಾನ್ ಸೇನೆ. ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ ಅನ್ನ ಕೊಡ್ತಾ ಇದ್ವಿ, ಏನೇನ್ ಆಗ್ತಾ ಇದೆ ಸದ್ಯದ ಪರಿಸ್ಥಿತಿ ಅಂತ ಈಗಾಗಲೇ ಗಮನಿಸ್ತಾ ಇದ್ವಿ. ಸಂಪೂರ್ಣವಾಗಿ ಹೊಡೆದಾಕುವಂತ ಪ್ರಯತ್ನ ಮಾಡ್ತಾ ಇದೆ ಈಗ ಇರಾನ್ ಇಸ್ರೇಲ್ ಅನ್ನ. ಆದ್ರೆ ಇಸ್ರೇಲ್ ಈಗ ಬಿಡ್ತಾ ಇಲ್ಲ ಇರಾನ್ ಅನ್ನ. ನೋಡಿ, ಇರಾನ್ ವಿರುದ್ಧ ವಿಶ್ವಸಂಸ್ಥೆ ಮೊರೆ ಹೋದ ಇಸ್ರೇಲ್, ಇಸ್ರೇಲ್ ಸರ್ವನಾಶಕ್ಕೆ ಇರಾನ್ ಷಡ್ಯಂತ್ರ ಮಾಡ್ತಾ ಇದೆ. ದೇಶಕ್ಕೆ ಎದುರಾಗುವಂತಹ ಬೆದರಿಕೆಗೆ ಬಗ್ಗಲ್ಲ ಅಂತ ಇಸ್ರೇಲ್ ಹೇಳ್ತಾ ಇದೆ. ವಿಶ್ವಸಂಸ್ಥೆಯ ಸೆಕ್ಯೂರಿಟಿ ಕೌನ್ಸಿಲ್ಗೆ ಪತ್ರ ಬರೆದಿದ್ದಾರೆ ಇಸ್ರೇಲ್. ಇಸ್ರೇಲ್ ವಿದೇಶಾಂಗ ವ್ಯವಹಾರಗಳ ಸಚಿವರಿಂದ ಪತ್ರ ಇದೆ. ಇಸ್ರೇಲ್ ವಿದೇಶಾಂಗ ಸಚಿವ ಗಿಡಿಯಾನ್ ಸಾರ್ ಪತ್ರವನ್ನ ಬರೆದಿದ್ದಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಇರಾನ್ ಹಾಗೆ ಇಸ್ರೇಲ್ ಯಾವ ರೀತಿಯಾಗಿ ಯುದ್ಧ ಮಾಡ್ತಾ ಇದೆ. ಇದು ಕೇವಲ ಧರ್ಮಕ್ಕೋಸ್ಕರ ಯುದ್ಧ ಆಯ್ತು. 70ರ ದಶಕದಲ್ಲಿ ಇರಾನ್ ಹಾಗೆ ಇಸ್ರೇಲ್ ಒಂದೊಳ್ಳೆ ಸ್ನೇಹಿತರು. ಸೊ ಇವರಿಬ್ರು ಇಸ್ರೇಲ್ ಹಾಗೆ ಇರಾನ್ ಸೇರ್ಕೊಂಡು ಇರಾಕ್ ವಿರುದ್ಧ ಯುದ್ಧವನ್ನೇ ಮಾಡಿದ್ರು. ಆದ್ರೆ ಈಗ ಉಲ್ಟಾಗಿದೆ, ಸ್ನೇಹಿತರೇ ಬದ್ಧ ವೈರಿಗಳಾಗಿದ್ದಾರೆ. ಇರಾನ್ ವಿರುದ್ಧ ಕ್ಷಿಪಣಿ ದಾಳಿ ಮುಂದುವರಿಸಿದ ಇಸ್ರೇಲ್ ಇರಾನ್ನ ಹಲವು ಪ್ರದೇಶಗಳ ಮೇಲೆ ಇಸ್ರೇಲ್ ಅಟ್ಯಾಕ್ ಕೂಡ ಮಾಡಿದೆ. ಇರಾನ್ನ ಕರವಂಶ ಪ್ರದೇಶದ ಮೇಲೆ ಇಸ್ರೇಲ್ ವಾಯುಪಡೆ ದಾಳಿಯನ್ನು ನಡೆಸಿದೆ. AH-1 ಹೆಲಿಕಾಪ್ಟರ್ಗಳನ್ನ ಧ್ವಂಸ ಮಾಡಿರುವಂತಹ ಇಸ್ರೇಲ್ ಸೇನೆ, ಇಸ್ರೇಲ್ ಮೇಲೆ ದಾಳಿ ಮಾಡಲು ಮುಂದಾಗಿರುವಂತಹ ಇರಾನ್ ಸೇನೆ. ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ ಅನ್ನ ಕೊಡ್ತಾ ಇದ್ವಿ, ಏನೇನ್ ಆಗ್ತಾ ಇದೆ ಸದ್ಯದ ಪರಿಸ್ಥಿತಿ ಅಂತ ಈಗಾಗಲೇ ಗಮನಿಸ್ತಾ ಇದ್ವಿ. ಸಂಪೂರ್ಣವಾಗಿ ಹೊಡೆದಾಕುವಂತ ಪ್ರಯತ್ನ ಮಾಡ್ತಾ ಇದೆ ಈಗ ಇರಾನ್ ಇಸ್ರೇಲ್ ಅನ್ನ. ಆದ್ರೆ ಇಸ್ರೇಲ್ ಈಗ ಬಿಡ್ತಾ ಇಲ್ಲ ಇರಾನ್ ಅನ್ನ.